ಅಪ್ಪ, ಇಲ್ಲಿ ಕರ್ಕೊಂಬಂದ್ ಚಲೋ ನೋಡ್ ಮಾಡಿದಿ ನೋಡ್ಪ, ಮನ್ಯಾಗ ಇದ್ದಿದ್ ಬ್ಯಾಸ್ರ ಆಗ್ಬಿಟ್ಟಿತ್ತು.
ಅಯ್ಯೋ ನೋಡ್ ನೋಡುವ ಹೆಂಗೈತಿ ನೋಡಿ ಗಾರ್ಡನ್ಸ್ ಅದ ಎಲ್ಲಿ.
ಮಸ್ತ್ ಐತಪ್ಪ.
ಹಾ ನೋಡ್, ನಿಮ್ ಸಿಟಿ ಒಳಗದು ಹಿಂಗ ಇರ್ತಾವನ?
ಏ ಇರೋಂಗಿಲ್ ಬಿಡಪ್ಪ, ಅದ್ಕೈ ಕರ್ಕೊಂಬಂದ್ ಚಲೋ ಮಾಡಿದಿ ನೋಡು.
ಹಾ ಮತ್ತ ನೋಡುವ ಇಲ್ಲಿ ಕುಂಡ್ರಂ ಬಾಯ್ ಅದ ಒಂದ್ ಸ್ವಲ್ಪ ನನಗೂ ಅಡ್ಡಾಡಿ ಅಡ್ಡಾಡಿ ಕಾಲ್ ಹೋಗಿದಾವ.
ಅಲ್ಲೆಲ್ಲಾರ ಕುಂದ್ರೋ ನೀನಪ್ಪ.
ಒಂದ್ ಹತ್ತು ನಿಮಿಷ ಕುಂತ ನೋಡುವ, ಅಲ್ಲಿ ನೀರ್ ಹೆಂಗ್ ಎಷ್ಟು ಚಂದ ಬೀಳ್ತೈತ್ ನೋಡಿ, ಫಿಲ್ಟರ್ ಆಗಿ ನೋಡ.
ಏ ಬಾಪ್ಪ. ಹಾ ಕುಂದ್ರನ್ ಬಾಯಪ್ಪ. ಹಾ ಎಷ್ಟು ತಂಪ್ ಐತಪ್ಪ ಇಲ್ಲಿ.
ಹಾ ಏ ಭಾರಿ ಐತಿ ಇಲ್ಲಿ.
ಬಿಸಿಲು ಐತಿ ಆದ್ರೂ ಹತ್ತಾಕತ್ತಿಲ್ಲ ನಮ್ಗ ತಂಪು ಬಾಳ ಇರೋದಕ್ಕೆ.
ಹಾ ಹೌದು ಹೌದು, ಆ ನೀರ್ ಬೀಳತತ್ತಲ್ಲ, ಆ ತಂಪ ನಮಗ ಬಿಡತತ್ತೇವ, ಅದಕ್ಕ ಬಿಸಿಲಿಲ್ಲ.
ಹಾ ಅಪ್ಪ,
ಇಲ್ಲೇ ಕುಂಡ್ರುನು, ಅಲ್ಲಿ ಹೋಗುನು.
ಆ ಕಡೆ ಹೋಗೋಣ. ಏನ್ ಗುಡಿ ಗಿಡಿ ಇದಾವ?
ಹಾ ಬಾ ಹೋಗುನು ಬಾ ಬಾಯವ್ವ. ಇನ್ನ ಏನವ್ವ ನನ್ನ ಕಾಲ್ ಬಾಳ್ ನುಸಾಕತ್ತು, ನನಗಂತೂ ನಡ್ಯಾಕ ಆಗಂಗಿಲ್ಲ.
ಹಾ
ನೀನ ದೇವ್ರಿಗೆ ಹೋಗಿ ಬರ್ತೀರಿ ಬಾಯವ್ವ, ನಾ ಒಂದ್ ಐದ್ ಮಿನಿಟ್ ಇಲ್ಲೇ ವೇಟ್ ಮಾಡ್ತೇನ, ಕುಂಡಿರ್ತನ.
ನೀ ಕುಂತಿರಪ್ಪ, ನಾ ಅಲ್ಲೊಂದೆರಡು ಫೋಟೋ ತಕೊಂಡ್ ಬರ್ತೇನೆ.
ಆಯ್ತ್ ಆಯ್ತು ಹೋಗಿ ಬಾ ವಾಗಾತಿ ಮಗಳ.
ಮಚ್ಚ, ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು.
ಬುಲ್ಬುಲ್ ಮಾತಾಡಕ್ಕಿಲ್ವಾ? ಬುಲ್ಬುಲ್
ಯಾಕ್ಲಾ ಬೋಸಡಿ ಮಕ್ಳ, ನಿಮ್ಗೇನ್ ಮನ್ಯಾಗ ಅಕ್ಕ ತಂಗಿಯರ್ ಇಲ್ಲ, ಹೇಳೋರ್ ಕೇಳೋರಿಲ್ಲ, ಹಿಂಗ್ ಮಾತಾಡ್ತೀರಲ್ಲ?
ಏನ್ ಮಗ ಹಿಂಗ್ ಮಾತಾಡ್ತಾವ?
ನಾವೇನ್ ಮಾತಾಡಿದ್ರಿ?
ಮುಖಾಗ ಏನ್ ಹಲ್ ಬಂದಾವ ಏನ್ ನಿಮ್ಗಿಂತ ಮಾತಾಡ್ತಿರಲ್ಲ, ಗೊತ್ತಾಗಂಗಿಲ್ಲ.
ಏ ಹಲೋ ಮೇಡಮ್, ನಿಮ್ಗೆ ನಾ ಮಾತಾಡಿಲ್ಲ, ನಮ್ ಪರಿ ನಾ ಮಾತಾಡೋದು ಇಷ್ಟ.
ಮತ್ತೆ ಮಾಡಿದ್ರಿ
ನಾ ನಮ್ಮ ಯಾಕಾಜಿನೇ ಮಾತಾಡತ್ತೇವೆ.
ಕ್ಯಾಜುವಲ್ ಆಗಿ ಹೋಗೋರಿಗೆ ಬರೋರಿಗೆ ಬುಲ್ಬುಲ್ ಅಂದ್ರೆ ಸುಮ್ನೆ ಇರ್ತಾರ ಅವ್ರ.
ಬುಲ್ಬುಲ್ ಅಲ್ಲ, ನೀ ಬುಲ್ಬುಲ, ನೀ ಬುಲ್ಬುಲ
ಮತ್ತೆ ಹಂಗ ಅಂತಿಲ್ಲ,
ಹಲೋ ಎಲ್ಲ
ನೋ, ನಿಮ್ಗೆ ಯಾಕೆ ನಾವು ನನ್ರಿ? ನಮ್ ಬುಲ್ಬುಲೇ ಬೇರೆ.
ಇಂಥವೆಲ್ಲ ನಾಟಕ ಬಿಡ್ರಿ, ಡೈರೆಕ್ಟ್ ನನ್ಗ ಅಂತ ಹೇಳ್ರಿ.
ನೋ ನೋ, ನೀವ್ಯಾರ್ರಿ ನಮಗ?
ನನ್ನ ಹೆಸರು ಬುಲ್ಬುಲ್.
ಏನ್ ನಾಟಕ ಮಾಡಾಕ್ತೀರೇನಿಲ್ಲ?
ಮೇಡಮ್ ನಾಟಕ ಮಾಡತ್ತಿಲ್ರಿಪ್ಪ. ನೀವು ಅದನಲ್ರಿ ನಿಮ್ಮ ತಿಪ್ಪುರ ಸುಂದರ ಸುಂದ್ರ ನಿಮ್ಮನ್ನ ಲವ್ ಮಾಡಕತ್ತಾನೆ. Love love
I love you.
ಇವ್ನಿಗೆ ಲವ್ ಅಂದ್ರ ಗೊತ್ತೈತಿ? ಇವ್ನ್ ಮಕ ನೋಡ, ಮದಿ ಮಾಡ್ರಿ ನಾಲ್ಕ್ ಮಕ್ಳು ಆಡ್ತೇನ, ಈ ವಯಸ್ಸಿನಾಗ ಲವ್ ಮಾಡ್ತಿ? ವಯಸ್ ಮಾಡ್ತಿ. ಲವ್ ಅಂದ್ರ ಗೊತ್ತೈತಿ ನಿಂಗ? ಲವ್ ಸ್ಪೆಲ್ಲಿಂಗ್ ಗೊತ್ತೈತಿ ನಿಂಗ? ಲವ್ ಅಂತ ಲವ್
ಯಾಕ ಮೇಡಮ್ ಮಿಸ್ಟೇಕ್ ಒದರ್ತೀರಾ? ಸಿಂಗಲ್ ಆದೇನೆ ಅಂತ ಲವ್ ಮಾಡಿದೆ ಅಂದ್ರೆ ಪ್ರಪೋಸ್ ಮಾಡಿದ್ರ ಈ ನಮ್ಮ ರೇಂಜ್ ಬರ್ಕೊಂಡು ಇದ್ ಮಾಡ್ಕೋತೀರಾ?
ಏನ್ ಏನಂತ ಅನ್ಕೊಂಡಿರಿ ನೀವು? ಲವ್ ರೋಡ್ನಾಗ ಹೊಂಟಿ ಅವ್ರಿಗೆ ಕರ್ದ ಪ್ರಪೋಸ್ ಮಾಡಿದ್ರೆ ಅದಕ್ಕೆ ಯಾರ ಲವ್ ಅಂತಾರ? ಲವ್ ಫೀಲಿಂಗ್ಸ್ ಗೊತ್ತಿಲ್ಲ, ಲವ್ ಮಾಡ್ತಾರ ಭಾಡೆಗಳು. ಗೊತ್ತಾಗ್ತಿಲ್ಲ ನಿಮ್ಗೆ? ಹೊಟ್ಟಿಗೆ ಅನ್ನ ತಿಂತೀರ, ಏನ್ ತಿಂತೀರ?
ಮೇಡಮ್
ಮನ್ಯಾಗ ಅಕ್ಕ ತಂಗಿ ಅದಾರಿಲ್ಲ ನಿಮ್ಗೆ?
ಮೇಡಮ್ ಅದೇನ್ ಲವ್ ಕೇಳಿ ಬಿಟ್ಟು ಹುಟ್ಟಿ ಬರುತ್ತಾ?
ಓಕೆ ಓಕೆ
ಇಲ್ಲ, ರೋಡ್ ಹೋಗೋ ಹುಡುಗಿ ನೋಡ್ತೀನಿ ಲವ್ ಬರ್ತೈತಿ. ನಿಮ್ಮಂತ ಖಾಲಿ ಕುಂತಿರ್ತಿರ್ಲ ಅದಕ್ಕೆ.
ಇಲ್ಲ ಮೇಡಮ್ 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 ಎಂಟು ವರ್ಷ ಆಯ್ತು ನಿಮ್ ಲವ್ ಮಾಡ್ತಾ ಮಾಡಕತ್ತು.
ಅಪ್ಪ ತಂದೆ, ನಾ ಬಂದಿರ್ದ ನಿನ್ ಬಂದೇನೆ ಬೆಂಗಳೂರಿಂದ ಈ ಊರಿಗೆ. ಎಂಟು ವರ್ಷದಿಂದ ಇವ ಎಲ್ಲ ಲವ್ ಮಾಡಿದ
ಮನಸ್ಸು ಬಿಚ್ಚಿ ಲವ್ ಮಾಡ್ತಾ ಇದ್ರೆ, ಹೃದಯ ಹೃದಯ ಬಿಚ್ಚಿ ಲವ್ ಮಾಡ್ತಾ ಇದ್ದೆ ನಿಮ್ಮನ್ನ ನಾನು ಸ್ವೀಕರಿಸಿ.
ಭಾಡೆಗಳ. ನಿಮ್ಗೆ ಹಿಂಗ್ ಹೇಳಿದ್ರೆ ಸರಿ ಆಗಂಗಿಲ್ಲ. ಕಾಲನ್ ಚಪ್ಲಿ ಕೈಯಾಗ ಬಂದ್ರೆ ಸರಿ ಹೋಕೈತ್ ನಿಮ್ಗೆ.
ಏನು ಮಗ ಹಿಂಗ್ ಮಾತಾಡ್ತಾಳೆ
ಮೇಡಮ್ ಒಪ್ಪೋದಿರ ಒಪ್ಕೊಳ್ಳಿ, ಬಿಡ್ತಾರೆ ಬಿಡಿ, ಈ ತರ ಎಲ್ಲ ಮಾತಾಡಬೇಡಿ.
ಈ ತರ ಮಾತಾಡಬೇಡಿ.
ತಗೊಂಡ್ಲಿ ಸೀದಾ ಸೀದಾ.
ನಿಮ್ಗೆಲ್ಲ ನಾ ಹೇಳಿ ಕೇಳಂಗಿಲ್ಲ, ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೇನೆ. ನಿಮ್ಗೆ ಐತಿ ಹಬ್ಬ ಮಕ್ಕಳ
ನಿಮ್ಮಪ್ಪ ನೋಡಿ ಅಂತ ನಿಮ್ಮಪ್ಪ ನೋಡಿ ಹುಚ್ಚು ಹೋಗಿರ್ತಾನ. ನಿಮ್ಮಪ್ಪ ಕಂಡೇನ ನಿಮ್ಮಪ್ಪ ಹೆಂಗದ ಅಂತ ಹೇಳಿ
ಕರ್ಕೊಂಡ್ ಬಂದ್ ಹೇಳ್ದೆ ನಿಮ್ಗ ಮಾತಾಡಂತ್ರಿ. ಬಾಡೆಗಳ ಪಾಲ್ತು ಕುಂತಿರ್ತಾವ, ಮಾತಾಡ್ತಾರ ಇವ್ರು.
ನಿಮ್ಮಪ್ಪ ನೋಡ್ತೇನೆ, ನಿನ್ನೂ ನೋಡ್ತೇನೆ ಬಾ.
ಜಬರ್ದಸ್ತ್ ಮಗ.
ನೋಡ್ತೀನಿ ಅಪ್ಪನ್ ಕರ್ಕೊಂಡ್ ಬರ್ತೀನಿ.
ಬಾಳ್ ಜಬರ್ದಸ್ತ್ ಮಾಡ್ತಾನ ನೋಡೇ ಬಿಡ್ಲಿ ಮಗ. ಆಕಿ ಒಂದ್ ಕೈ ಅವ್ರಪ್ಪ ಕರ್ಕೊಂಡ್ ಬರ್ತಾನ, ಕರ್ಕೊಂಡ್ ನೋಡೋಣ.
ಮಗ ಬೇಕಾದಲ್ಲಿ ಮಗ ಆಕಿ ನೀ ಲವ್ ಮಾಡೋದೇ ನೀ.
ಡೀಲ್ ಆಗೇ ಬಿಡ್ಲಿ ಅದ.
ಎಸ್ ಮಗ.
ಯಪ್ಪ ಯಪ್ಪ, ಹುಡುಗರು ಕರ್ಸಾಕತ್ತಾರ ಬಾ, ಲವ್ ಆದ ಇದು ಅಂತ ಹೇಳಾಕತ್ತಾರ.
ಯಾಕವಾ ಯಾರವ್ರ ಯಾರ ಬಾ ಇಲ್ಲ ಆ ಮಂಗ್ಯಾನ ಮಕ್ಕಳು ಯಾವ್ಯಾವ ಯಾಕ ಏನ್ ಕುಡ್ಯಾಗ ಬಂದಾವಂತ ನಾ ಮಕ್ಕಳಿಗೆ?
ಯಾರಂತ ಗೊತ್ತಿರ್ ನಾವ್ ಬಾ, ತಗೋಬಾ ಅವ್ರಿಗೆ ಕೇಳ್ಬಾರಪ್ಪ.
ಹೆದ್ರ ಬೇಡ, ನಾವ್ ಹೆದ್ರ ಬೇಡ, ನಾವ್ ಬೇಕಾದ ಕೇಳ.
ಏ ಮಕ್ಕಳ ಏನು ಕುಡ್ಯಾಗಲ್ಲ ಬಂದಾವನ ಬಗಲಾಗ ಬಂದಾವ?
ಯಾಕೆ ಏನಾದ್ರಿ?
ಏನಾತ್ರಿ?
ಏನ್ ಹುಡುಗಿ ಕಾಡ್ಸತ್ತಾರಂತಲೇ ನೀವ ಮಾಡುದು ಆ ಹುಡುಗಿಗೆ ಸಿಕ್ಕಂಗ ಮಾತಾಡ್ತಾರ ಕುಡ್ಯಾಗಲ್ಲ ಬಂದಾವನ
ಯಾರ ಯಾರ ಕರ್ಸದ್ರ? ನಾವೇನ್ ಕರ್ಸತ್ತಿಲ್ಲ. ನಾವ್ ನಮ್ ಪಾರ್ಟಿ ಮಾತಾಡತ್ತಾರೆ. ಹಲೋ ಹಲೋ, ನಮ್ ಪಾರ್ಟಿ ನಾ ಮಾತಾಡ ಮಾತಾಡಕತ್ತೆ.
ಮಾಡ್ತಾರೆ ಹೆಣ್ಮಕ್ಳಿದ್ದಾಗ ಯಾಕ
ಒಬ್ಬೊಬ್ರು ಸೀದಾ ಸೀದಾ ಮಾತಾಡ್ರೆ, ಎಲ್ಲಾರು ಮಾತಾಡ್ಕೊಡ್ರಿ, ಒಬ್ಬೊಬ್ರ ಮಾತಾಡ್ರಿ. ಕಳ್ಸಿದ್ರಿಲ್ಲ ನೀನಂಗ?
ನಿಮ್ ಕಡ್ಸಿ
ನಾ ಕರ್ಸಿಲ್ರಿ,
ಏನು ಯಜಮಾನ್ ಹಿರಿಯನ್ ಮನುಷ್ಯನಂಗ ಕಾಣ್ತಿ, ಗೊತ್ತಾಗುಲ್ಲ ನಿನಗ ಅವ್ರಿಗೆ ಬೇದ್ ಬುದ್ಧಿ ಹೇಳಾಕ? ಹ?
ನಾ ಕರ್ಸಿಲ್ರಿ, ನಾ ಕರ್ಸಿಲ್ರಿಪ್ಪ.
ಅಜ್ಜವ್ರ, ಹುಡುಗಿ ಲವ್ ಮಾಡಿ ತಪ್ಪಾಕತ್ರಿ.
ಏ ಮಂಗ್ಯಾನ ಮಗನ, ನನಗೆ ಯಾಕೆ ಅಜ್ಜ ಆಯ್ತುಲೇ?
ಹಾ
ನಾ ನನ್ಗೈತಲ್ಲ ಇನ್ನೊಂದ್ ನಾಲ್ಕೈದು ಮಂದಿ ಅದಾರ, ನಿಮ್ಗೇನ್ ಅಕ್ಕ ತಂಗಿ ಅದು ಅದಾರಲ್ಲ?
ಅಲ್ರಲೇ, ನಮ್ಮ ಅಕ್ಕ ತಂಗ್ಯಾರ ಯಾರು ಇಲ್ರಿ. ಇವಳು ತಂಗಿದ್ರ ನಮ್ ಹುಡುಗ ಖಾಲಿ ಅದಾನ್ರಿ.
ಏ
ಏ ಬರ್ಲಿ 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 ಬರ್ಲಿ.
ಭಾಡೆಗಳ ಕೆಲ್ಸ ಗಿಲ್ಸ ಮಾಡೋದ್ ಬಿಟ್ಟ ಪಾಲ್ತು ಕುಂತ ಲವ್ ಮಾಡ್ತಾರ ನೋಡ್ರಿ. ಲವ್ ಅಂತ ಲವ್ ಇವ್ರಿಗೆ. ಇವ್ರು ಎಲ್ಲಾರ ಕೆಲ್ಸ ಮಾಡಿದ್ರ ಚಲೋ ಹುಡುಗಿ ಕೊಟ್ಟು ಮದ್ವಿ ಮಾಡ್ತಾರ.
ಇವ್ರಿ ಬೆನ್ನು ಹಚ್ಚಿದ್ದ ನೀವು. ಹೋಗಪ್ಪ, ಅವರಪ್ಪ ಬೆನ್ನ ಹತ್ತತಾನ. ಅಕ್ಕಿ ಮಾಡ್ತಿ ಬಿಡ್ಲಿ ಅಪ್ಪ.
ಬಿಡುದಿಲ್ಲ, ಆ ಹುಡುಗಿ ಭಾರಿ ಪಿಸವ್ರೆ, ಭಾರಿ ಪಿಸದ.
ಹ್ಮ್
ಹೆಂಗ್ ಮಾಡ್ತೇನೆ ನೋಡ್ತೇನೆ, ನೀನ್ ನೋಡ್ತೇನೆ.
ಹ್ಮ್ ಕನಸ್ನ್ಯಾಗ ಹೋದಿವ.
I love you Priya, ನೀನ್ ಬಾಳ ಇಷ್ಟ ಪಡ್ತೀನಿ ನಾನು. ನೀನ್ ಅಂದ್ರೆ ಬಾಳ ನನಗೆ ಇಷ್ಟ.
Thank you so much, love you too. ಹೋಗೋಣ ಅಲ್ಲೆಲ್ಲರ ಆಟ ಅಡ್ಡಾಡೋಣ, ಆಟ ಆಡೋಣ, ಅಲ್ಲೆಲ್ಲ ಆಟ ಆಡೋದಿದ್ದು.
ಬಾ ಬಾ ಆಡೋಣ ಹೋಗೋಣ.
ಬಸ್ಸು ಬಸ್ಸು ಹೆಂಗ್ ಮಕ್ಕಳು ಕನಸ್ ಕಾಣತ್ತಾನೋ ಇವನ್ ಎಬ್ಸನ್ ಗಪ್ಪ ಇವನ.
ಮಗ.
ಏ ಹೇಳ ಹೇಳ ಯಾರ ಯಾರ?
ಯಾಕೆ ಇಲ್ಲ
ಅಯ್ಯ, ಕನಸ್ ಕಾಣದ ಈಗ ಚಂದ್ರ ಲೋಕಕ್ಕ, ಚಂದ್ರ ಲೋಕಕ್ಕ.
ಕಾಣಿಸ್ಬಿದ್ಲಿ ಅಪ್ಪ, ಅದಕ್ಕೆ ಎಬ್ಸಿರು ಅನುಭವ ಎಂತ ಅಂದಿನಿ.
ಹ್ಮ್ ಏ, ಹೋದ್ಲಕ್ಕೆ ಅವ್ರ ಮನೆಗೆ.
ಎಲ್ಲ ಆಕಿ ಎಲ್ಲಿ ಹೋದ್ಲು?
ಕನಸ ಕನಸ ಮತ್ತ
ಅಪ್ಪ ಕನಸ ಇದ ಮನಸ್ ಮಾಡಿದ್ನಲ್ಲೋ ಮಾರಾಯ ನಾನ, ಎಂತ ಬಂಗಾರದ ಹುಡುಗಿ ಸಿಕ್ಕಿತ್ತಲ್ಲೋ ನನಗ.
ಬಾ, ಮನೆ ಮುಂದೆ ಟೈಮ್ ಆತ್ ಬಾ, ಅವ್ರ ಅಪ್ಪ ಬರ್ತಾನೋ.
ಧರ್ನಿ ದಾಬಾಕ್ ಹೋಗಿ ಅಟ್ಟ ಏನ್ರ ಇದು ವ್ಯವಸ್ಥೆ ಮಾಡಿ ಮನೆಗೆ ಹೋಗೋ ನಡಿ ಹಂಗಾರ.
ಹ್ಮ್ ಎಸ್ ಎಸ್, ಬರ್ರಿ ಬರ್ರಿ,
ನಮಸ್ಕಾರ.
ಹಾಯ್ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
Bindushri YouTube channel Nayanagar.
YouTube channel Nayanagar ನೋಡಿ,
Like ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋನ ನಾವು lovestory ಮಾಡೀರಿ, ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Bindushri ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡ್ರಿ.
ನಾವು ಮಾಡಿದ್ದು ತಮಾಷೆಕಾಯಿ.
ಮಾಡಿದ್ದು ತಮಾಷೆ.